ಯಾಕಪ್ಪ ಗೌಡ, ಹುಡುಗಿ ಒಂದ್ ಮನಿ ಸೊಸಿ ಮಾಡ್ಕೊರ್ಲ.
ಏನೋ ಬರ್ಮಪ್ಪ, ಆ ಪರದೇಶ ಹುಡುಗಿನ ನನ್ನ ಮನಿ ಸೊಸಿ ಮಾಡ್ಕೋಬೇಕ? ಏನ್ ಮಾತಾಡ್ತೀಯ? ಏ ತಗೊಳ ಆಡ ನಿಂದ.
ಪರದೇಶಿ ಮಕ್ಳದಾವು ಮನಿ ತುಂಬಿಸ್ಕೊಂಡ್ರ ನಿಮ್ಗ ಪುಣ್ಯ ಬರ್ತೈತ್ರಿ.
ಅಥವಾ ಮದೇವಿ, ನೀ ಹೇಳ್ದಂಗ ಕೇಳ್ತೇನೆ ಅನ್ವ. ಆದ್ರ ನನ್ನ ಮನೆತನಕ್ಕೆ ತಕ್ಕಂಗ ವರದಕ್ಷಿಣೆ ವರೋಪಚಾರ ಕೊಡೋ ಹಂಗ ಅದಾರನ ಅವ್ರ? ಹಂಗಿದ್ರೆ ಹೋಗಿ ಕೇಳ, ಬಂದಿ ಅಲ್ಲಿ ಹೇಳಾಕ. ಹ್ಮ್
ಸಾವ್ಕಾರ್ಕ ಬಂದತ್ ಅಂತೇಳಿ ದಿಮಾಕ್ ಮಾತು ಮಾತಾಡಬಾರ್ದ್ರಿ ಹಂಗ.
ಏ ಧೂಳಪ್ಪ ಮಾವ, ನನ್ನ ಸಾವುಕಾರಿಕಿ ನೋಡ್ಯಾನ, ಆ ಶಿರಸು ತನ್ನ ತಂಗಿನ ನನ್ನ ಮನಿಗೆ ಕೊಡ್ಬೇಕಂತ ವಿಚಾರ ಮಾಡ್ಯಾನ.
ಹ್ಞೂ ಹೇಳ್ರಿ. ಹ್ಮ್ ಹ್ಞೂ ಮತ್ ನಿಮ್ದೇನೈತಿ?
ಹಂಗಾದ್ರ ನಾನು ಅವನ್ ತಂಗಿನ ನನ್ನ ಮನಿ ತುಂಬಿಸ್ಕೊಂಡಿ ಅಂದ್ರ ನನ್ನ ಸಾವುಕಾರಿಕಿ ಹೇಳ ಕೇಳಾರದ ಹೊಕ್ಕಾಕ ಹಂಗ.
ಹ್ಮ್.
ಈಗಿನ ಕಾಲದಾಗ ಎಲ್ಲೇನ್ ಸಿಗ್ತಾವಪ್ಪ? ಕನ್ಯೆ ಚಲೋ ಐತಿ ನೋಡಿ ಮುಗಿಸ್ಕೊಂಡ್ ಬಿಡ್ರಿಪ್ಪ.
ಈಗಿನ ಕಾಲದಾಗ ಹೆಣ್ಣು ಎಲ್ಲಿ ಸಿಗ್ತಾವ ಅಂತೀಯ? ರುಚಿ ಪುಂಡಿಕ ನೋಡುವಂತಿ, ಇಪ್ಪತ್ತು ಹಳ್ಳಿ ಮಂದಿ ಬಂದು ನನ್ನ ಮಗನ ತಲೆ ಮೇಲೆ ಅಕ್ಷತೆ ಹಾಕಿ ಹೋಗಬೇಕ, ಹಂಗ ಮಾಡ್ತೇನೆ. ಅವಾಗ ನೀನು ಬಂದ ಎಲ್ಲಾರು ಬಂದು ಕಾಪರ್ಸ್ಕೊಂಡ್ ಹೋಗ್ರಿ.
ರೊಕ್ಕ ಐತಿ ಅನ್ನೋದು ಬಿಸ್ನ್ಯಾಗ ಮಾತಾಡಕತ್ತಿಯಪ್ಪ, ಇದೇನು ಭಾಳ ದಿನ ದಂಡಿಗೆ ಹತ್ತುದಿಲ್ಲ.
ಓಹೋ, ನೀವೆಲ್ಲಾರು ಅವನ್ ಬೆನ್ನ ಕಟ್ಟಿ ಮಾತಾಡಕತ್ತೀರಲ್ಲ. <laughs> ಇಲ್ಲೋಡ, ನೀವೇನ್ ಹಣಿ ಕೊರದ್ ಮಿನಿ ಮಾಡಿದ್ರು ನಾನು ಮಾತ್ರ ಅವನ ತಂಗಿನ ನನ್ನ ಮನೆ ಸೊಸೆ ಮಾಡ್ಕೊಳ್ಳೋದಿಲ್ಲ. ಅದೇನ್ ಅಕ್ಕತೆ ಆಗ್ಲಿ. ಹ್ಮ್ ಹ್ಮ್ ಬಂದಾಳಿ ಹೇಳಾಕ ದೊಡ್ಡ.
ಅಲ್ಲಿ ನಿನ್ ತಂಗಿ ಬಗ್ಗೆ ಏನ್ರ ವಿಚಾರ ಮಾಡಿರಿ ಇಲ್ಲ?
ಏನ?
ನಿಮ್ಮ ಮಾವನ್ ಮಗನ್ ಜೋಡಿ ಮದ್ವಿ ಮಾಡುದು ಬಿಟ್ಕೋತ ಕುಂತ್ರ ಹಂಗ ದೂರ್ ಮಾಡ್ಕೋತ ಕುಂದಿರ್ತಾರ.
ಅವ್ರಿಬ್ರದು ಮದುವೆ ಆಗತ್ತದ್ಲ, ಯಾರಿಲ್ಲ ಅಂದಾರ? ಇವತ್ತಲ್ಲ ನಾಳೆ ನಮ್ ಜ್ಯೋತಿ ಸಂತುನಿ ಹೆಂತಿನ. ಮಾವನ್ ಜೊತೆ ಮಾತಾಡಕ್ ಏನೈತಿ?
ಮಂದಿ ಮುಂದೆ ಏನೋ ನಮ್ ಜ್ಯೋತಿನ್ ತಗೊಳಂಗಿಲ್ಲ ಅಂತೇಳಿ ಮಾತ್ ಮಾತಾಡ್ಯಾರಂತ.
ನಿನಗ್ಯಾರಂದ್ರು? ನಿನ್ನ ಮುಂದೆ ಯಾರು ಅಂದಾರೇನವ?
ನನಗೇನ್ ಗೊತ್ತಿಲ್ಲಣ್ಣ, ವೈನಿನ ಅನ್ನ ಕುಂತಾಳ.
ಏನ್ ಹುಚ್ಚದಿಲ್ಲ ನೀನು? ಮಂದಿ ಯಾರ ಮಾತಾಡ್ತಾರ ಅಂತೇಳಿ ಈಕಿಗೆ ಬಂದ ಅನ್ನೋದು ನಮಗ್ ಬಂದ ಅನ್ನೋದೇನ? ಸಂತುನ್ ಜೊತೆ ಸ್ವಲ್ಪ ನೀನ ಮಾತಾಡವ, ಯಾಕಂದ್ರ ನಮಗೂ ಮಾತಾಡಕ ಮುಜುಗರ ಆಕೈತಿ. ಮಾವ ಅಕ್ಕನ ಅವನ ವಿಚಾರ ಮಾಡೋ ಮಾತೆಲ್ಲ ನಾವು ವಿಚಾರ ಮಾಡಿದ್ರೆ ಸರಿ ಅನ್ಸೋದಿಲ್ಲ. ಸಂತುನ್ ಜೊತೆ ಒಂದ್ ಮಾತು ಮಾತಾಡು, ಅವ ಏನಂತಾನ ಅದ್ರ ಮೇಲೆ ನಿರ್ಧಾರ ಮಾಡೋಣಂತ.
ಅವ್ರು ರೊಕ್ಕ ಇದ್ದವ್ರು, ಅವ್ರಿಗೆ ರಗಡ್ ಹುಳು ಐತಿ, ನಿಮ್ದೆಂತ ಚಿಂತೆ ಅವ್ರಿಗೆ?
ರೊಕ್ಕ ರೂಪಾಯಿ ಎಲ್ಲಿದ್ ಬಂದೈತಿ? ನಮ್ಮ ಅವ್ವ ಅಪ್ಪ ಕೊಟ್ಟಿದ್ದ ಅದು. ನಮ್ಮ ಮನಿದ್ ನಿನಗೇನು ಗೊತ್ತೈತಿ? ಎಲ್ಲ ಹಿಂದ್ಕಿದ್ ಕತ್ತಿ ಮಾಡಿದ್ರೆ ಭಾಳ ಐತಳ. ನಮ್ಮ ಅವ್ವ ಅಪ್ಪ ಸಾಯಿ ಹೊತ್ನ್ಯಾಗ ನನ್ನ ಮಕ್ಕಳು ನಿನ್ನ ನುಡಿಯೋದಾಗ ಹಾಕ್ಯವ ಮಾವ, ನಮ್ಮ ಹೊಲ ಮನಿ ಎಲ್ಲ ನಿನ್ನ ಹೆಸರ್ಲಿ ಇರ್ಲಿ, ಹುಡುಗರು ಸಣ್ಣದ ಅಂತೇಳಿ ನಮ್ಮ ಅಪ್ಪ ಅವ್ರಿಗೆ ಬರ್ದು ಕೊಟ್ಟಾನ. ಈಗ ನೋಡಿದ್ರ ಮಾವ ಇನ್ನ ಮನುಷ್ಯಾಗೆ ಉಳ್ದಿಲ್ಲ.
ಅಣ್ಣ, ರೊಕ್ಕ ರೂಪಾಯಿ ಆಸ್ತಿ ಹಾಳಾಗ್ ಹೋಗ್ಲಾಕ ನನ್ನೊಬ್ಬಕಿನ ಮನಿ ಸೊಸಿ ಮಾಡ್ಕೊಲೆ.
ನೀ ಎಂದಿದ್ರು ಆ ಮನಿ ಸೊಸೆನವ, ಈಗ ಏನ್ ಮಾಡ್ಬೇಕಲ್ಲ ನಾನು?
ಏನ್ ಮಾಡ್ಬೇಕಂತ ಕೇಳ್ತಿರಲ್ಲ, ಹೋಗ್ ನಿಮ್ಮ ಮಾವನ್ ಜೋಡಿ ಮಾತಾಡ್ಕೊಂಡ್ ಬರ್ರಿ.
ಹೌದನ್ನ, ದೊಡ್ಡ ಮಾವನ್ ಜೊತೆ ಮಾತಾಡ್ಕೊಂಬಾ, ಅವ ಏನಂತ ನೋಡು.
ಏನಂತಾನ? ಚಲೋ ಮುಹೂರ್ತ ನೋಡಿ ಒಂದ್ ಮದ್ವಿ ತಾರೀಕ್ ತೆಗಿನಪ್ಪ ಅಂತ ಹೇಳ್ತಾನ. ಮಾತಾಡ್ಕೊಂಬರಾಕೇನಂತೆ, ಆ ಕಡೆ ಹೊಂಟಿನ ಹೋಗಿ ಬರ್ತನಾಳ.
ಅಷ್ಟಂದ್ರೆ ನಮಗೂ ಹಾಲ್ ಕುಡ್ದಷ್ಟ ಖುಷಿ. ಏ ಬಾರ್ವಾ, ಬಾಂಡೆ ತಿಕ್ಕಕತ್ತ.
ಅಂದ್ರೆ ಗೊತ್ತಿದ್ದು.
ಸಂತು, ಬಾ ಇಲ್ಲೇ.
ಏನಪ್ಪ?
ನೋಡು, ಶ್ರೀಶೈಲ ಊರ್ ಮಂದಿ ಮುಂದ ಮಾತಾಡಕತ್ತಾನಂತ, ತನ್ನ ತಂಗಿನ ನಿನಗ ಕೊಡ್ಬೇಕಂತ ಎಲ್ಲಾರ ಮುಂದೆ ಹೇಳ್ಕೊಳಕತ್ತಾನ. ನೋಡ, ನೀ ಏನಾರ ನನ್ನ ಮಾತು ಮೀರಿ ಅವನ ತಂಗಿನ ಮದುವೆ ಆಗಕ್ ಒಪ್ಕೊಂಡು ಗಿಪ್ಕೊಂಡೆ ಭಾಳ ಎತ್ತರ.
ಅಪ್ಪ, ಮತ್ತು ನೀ ನನಗೆ ಅಕ್ಕಿನ ತಗೋತನ ಅಂತೇಳಿ ನಾ ಹಿಂದಕ್ಕೆ ಮಾತಾಡಿ ಅತ್ತ.
ಯಾರ ಹತ್ರ ಮಾತಾಡೇನೋ? ಅವ್ರ ಅವ್ವ ಅಪ್ಪನ್ ಕೂಡ ಮಾತಾಡೇನಿ. ಏ, ಕೇಳಾಕ ಅವರೇ ಇಲ್ಲಲ್ಲ.
ಹೇಳಕ್ ಅವ್ರಿಲ್ಲ, ಆದ್ರೆ ಶಿರ್ಸುಮವ ಅದಾನಲ್ಲ, ಅವಾರ ಕೇಳವನ.
ಅವ ಕೇಳಿದ್ರೆ ನನಗ ಅವ ಹೇಳೋದು ಗೊತ್ತಾಯ್ತು. ಅದು ನಿನ್ನೇನಾರ ಕೇಳಿದ್ನು ಅಂತಂದ್ರ ಅಪ್ಪಾರನೇ ಕೇಳಂತ ಹೇಳು.
ನಿನ್ನ ತಲೆಯಾಗ ಏನು ವಿಚಾರ ಐತಿ ನನಗೆ ಗೊತ್ತಿಲ್ಲಪ್ಪ. ಅವ್ರು ಏನ ಕೇಳಿದ್ರು ನಾ ನಿನ್ನ ಹೆಸರು ಹೇಳ ನೋಡು.
ಅಷ್ಟು ಮಾಡಿದ್ರ ನಿನ್ನ ಬಾಳು ಬಂಗಾರ ಆಕತಿ. <laughs> ನೀ ಎಲ್ಲಾರ ಕಳ್ಬಳ್ಳಿ ಅಂತ ಹೇಳಿ ಅವ್ರನ್ನ ಹಚ್ಕೊಳಕ್ ಹೋದೆ ಅಂದ್ರ ನಿನ್ನ ಜೀವನ ಹದಿಗೆಟ್ ಹೊಕ್ಕತಿ.
ಅಪ್ಪ, ಒಂದು ಮಾತು, ಜ್ಯೋತಿ ನಾನಾ ಗಂಡ ತಿಳ್ಕೊಂಡ್ಬಿಟ್ಟಾಳ, ಆಕಿಗೇನು ಹೇಳುದು?
ಆಕಿಗೆ ಏನ್ ಹೇಳ್ಬೇಕು ಅನ್ನೋದನ್ನ ನನಗೆ ಬಿಡೋ ನೀನು. ನಾ ಏನ್ ನಿನಗೆ ಹೇಳ್ತೇನಲ್ಲ ಅದನ್ನಷ್ಟು ನೀ ಕೇಳ್ಕೊಂಡು ಹೋಗು.
ನಾ ಏನ ಮದ್ವೆ ಆಗೋದಿಲ್ಲ ಅಂತ ಹೇಳಾಕತ್ತೀನಿ ನನ್ನ? ನಮ್ಮ ಅಪ್ಪ ತಿಡ್ಡ ಹಚ್ಚಾನ, ಸ್ವಲ್ಪ ನೀನು ಮಾತಾಡ್ಲ, ನಿಮ್ಮ ಅಣ್ಣಗೂ ಮಾತಾಡತ್ ಹೇಳ. ನಾ ಒಬ್ಬನ ಏಟತ್ ಮಾತಾಡ್ಬೇಕ?
ಈಗ ಇಷ್ಟ ಅಂಜಾಕ್ ಕುಂತಂದ್ರ ಮುಂದ್ ಹೆಂಗ್ ನನ್ ಜೊತೆ ಸಂಸಾರ ಮಾಡ್ತೀನಿ?
ನೋಡ, ನಮ್ಮ ಅಪ್ಪ ನಮ್ಮ ನಂಜಿಕ್ಯಾಗ ಇಟ್ಟಾನ. ನಮ್ಮ ಅಪ್ಪ ಹೇಳೋದಕ್ಕೆ ನಮ್ಮ ಒಳ್ಳೇದಕ್ಕಲ್ಲ. ನಮ್ಮ ಅಪ್ಪನ ಮಾತು ನಾವು ಮೀರುದಿಲ್ಲ.
ಅಂದ್ರ ನನಗ್ ಕೊಟ್ಟ ಮಾತ ಮರಿತಿ ಅಂದಂಗ ಆಯ್ತ್ ನೀ.
ಮರ್ತಿಲ್ಲ ಜ್ಯೋತಿ, ಮರಿದಿಲ್ಲ. ಆದ್ರೆ ಏನಾರ ಮಾಡಿ ನಮ್ಮ ಅಪ್ಪನ ನೀ ಒಪ್ಪಿಸ್ಬೇಕು.
ಮನಿಗ್ ಹೊಕ್ಕಿನಿ, ಮಾವನ್ ಜೊತೆ ಮಾತಾಡ್ತೀನಿ. ನನ್ ಮದ್ವಿಗೆ ಹೆಂಗ್ ಒಪ್ಪಂಗಿಲ್ಲ ನಾನು ನೋಡ್ತೀನಿ.
ಮೊದಲ ನಿಮ್ಮ ಅಣ್ಣನ ಜೊತೆ ಮಾತಾಡ್ಕೋ, ನಿಮ್ಮ ಅಣ್ಣ ನೀನು ಕೂಡೆ ಹೋಗಿ ಕೇಳ್ರಿ.
ಹ್ಮ್ ನನ್ ಮದ್ವೆ ಯಾಕ ನಿಂಗ್ ಇಷ್ಟ ಐತೆ ಇಲ್ಲ ಯಾರಿಗ್ ಗೊತ್ತು.
ಅಣ್ಣ, ಸಂತು ನನ್ ಮದ್ವೆ ಹಾಕನಂತ, ಆದ್ರ ಮಾಹು ಅಂದ್ರ ಅಷ್ಟ ಹಾಕನಂತ, ಇಲ್ಲಂದ್ರ ಆಗಂಗಿಲ್ಲ ಅಂತ.
ಹಂಗ್ಯಾಕನಾಕತ್ತನವ? ನೀವಿಬ್ರು ಸಣ್ಣವರಿದ್ದಾಗಿಂದ ನೀ ಅವನ ಹೆಂಡತಿ ಅವ ನಿನ್ನ ಗಂಡ ಅಂತೇಳಿ ಹೆಸರಿಟ್ಟಾರ ಅವ್ವ ಅಪ್ಪ. ಅದು ಮಾವು ಗೊತ್ತೈತಿ. ಮಾವು ಹೂ ಅನ್ನತ್ತನಳ, ಮಾವು ಹುಣ್ಲಿಕ್ಕಂದ್ರ ನಿನ್ ಬಿಟ್ಟು ಮತ್ತಾರ ಮನಿ ಸೊಸಿ ಮಾಡ್ಕೋತಾರತ್ತ.
ಅಣ್ಣ, ಮಾವ ಸಿಟ್ಟು ಸಿಟ್ಟಕ್ ಮನುಷ್ಯ, ಏನಂತಾನೋ ಏನೋ.
ನೀ ಮಾವಂದೇನು ವಿಚಾರ ಮಾಡ್ಬೇಡ, ಅವ ಹಂಗದನ. ನೀ ಸಂತುನ ಅಟ್ಟ ನೋಡು, ಹ್ಮ್ ಸಾಕ.
ಅಲ್ಲಣ್ಣ, ಸಂತುನ ಮಾವನ್ ಮ್ಯಾಗ ಹಾಕಾಕುಂತಾನ.
ಎಟ್ಟೆದಿ ಹೊಡ್ಕೊಂಡಿವ ಸಂತುನ್ ಜೊತೆ ಮಾವನ್ ಜೊತೆ ನಾ ಮಾತಾಡ್ತೀನಿ ಆಯ್ತಿಲ್ಲ?
ಮಾವನ್ ಜೊತೆ ಮಾತಾಡ್ನಿ, ಅವ ಮೊದ್ಲಿನಂಗ ಉಳ್ದಿಲ್ಲ.
ಮಾತಾಡ್ತೀನಳ, ಏನಂತಾನ? ಎಲ್ಲ ಹುಟ್ಟಿದ್ದ ಬೆಳೆದಿದ್ದ ಅವನ ಕೈಯಾಗ ನಾವಿಲ್ಲ ತಾನೇನ? ನಿಮ್ಮ ಮನೆ ಹೋಗ ಅಂತಕ್ಕೆ ಹೋಗ್ಬರ್ತೇನ. ಈಗ ಮಾತಾಡೋರು. ನಮಸ್ಕಾರ ಮಾವ.
ಹ್ಮ್
ಮತ್ತೇನ್ ಮಾವ, ಏನು ವಿಚಾರ ಮಾಡಿದಿ? ಜ್ಯೋತಿ ಒಬ್ಬೇಕು ಮದುವೆ ವಿಷಯ ಬಂದಾಳ, ಪಾಟ್ನ ಮನಿ ಸೊಸಿ ಮಾಡ್ಕೋಲ. ನಮಗೂ ಆಕಿನ ಓದ್ಸೋದು ಕಲ್ಸೋದು ಆಗೋದಿಲ್ಲ.
ಏಯ್ ಎದ್ಲಿ ಎದ್ದ ನಿಲ್ಲಲೇ, ನನ್ನ ಮುಂದೆ ಕುಂತು ಮಾತಾಡುವಷ್ಟು ಧೈರ್ಯ ಬಂತ ಮಗನ ನಿನಗ? ಯಾರು ಹೇಳಿದ್ರು? ಯಾರು ಹೇಳಿದ್ರಂದೆ ಜ್ಯೋತಿ ನನ್ನ ಮನಿ ಸೊಸಿ ಅಂತ? ಯಾವಲೇ ಹೇಳಿದವ?
ನೀನ ಅಲ್ಲ ಮಾವ, ನಮ್ಮ ಅವ್ವ ಅಪ್ಪನ ಮುಂದ ಜ್ಯೋತಿನ ನಾನು ಮನಿ ಸೊಸಿ ಮಾಡ್ಕೋತೀನಪ್ಪ ಅಂದವ ನೀನ ಅಲ್ಲ, ಮತ್ತಾರು ಅನ್ನೋದ್ ಬೇಕಾಯ್ತಿ? ನೀ ಅಂದ ಮಾತ ನೀನ್ ಕೇಳಾಕತ್ತಿ ನಾನು.
ಯಾರ ಮುಂದ್ ಮಾತಾಡಕತ್ತಿಲೆ? ಲೇ, ನಿಮ್ಮ ಅವ್ವ ಅಪ್ಪ ಸಾಯಿ ಮುಂದ ಅವ್ರ ಮನ್ಸಿಗೆ ಶಾಂತಿ ಸಿಗ್ಲಿ ಅಂತ ಹೇಳಿ ಒಂದಿಟ್ಟು ಧೈರ್ಯ ತುಂಬೇನಿ, ನಿಮ್ಮ ಮಗಳನ್ನ ನನ್ನ ಮನಿ ಸೊಸಿ ಮಾಡ್ಕೊಂತೀನಿ ಅಂತ ಹೇಳಿ. ಅದ ಖರಿ ಅಂತ ಬಂದ್ಬಿಡುದನಲೆ.
ಆ ಒಂದು ಧೈರ್ಯದ ಮ್ಯಾಗ ನಮ್ಮ ಹುಡುಗರು ಸಣ್ಣ ಅದಾವ ಮಾವ ಅಂತೇಳಿ ನಮ್ಮ ಅಪ್ಪ ನಿನ್ನ ಹೆಸರಲ್ಲಿ ಹೊಲ ಮನಿ ಹಚ್ಚಿದ. ಆದ್ರ ಇನ್ನ ತಕಾದ್ರು ಮಾವ ನಮಗ ಆಸ್ರಕ್ಕನ, ಮಾವ ನಮ್ಮ ಕೈ ಹಿಡಿತ ಅಂತೇಳಿ ಇನ್ನ ತಕ ನಾವು ನಿನ್ನ ನಂಬೇ ಇದೀವಿ. ಆದ್ರೆ ನೀ ಏನ್ ಮಾಡಾಕತ್ತಿ? ಇಷ್ಟು ದಿನ ಒಂದ್ ಮಾತಾಡ್ದು, ಈಗ ಒಂದ್ ಮಾತಾಡ್ದು. ಆತಳ ನಮ್ಮ ಜೊತೆ ಮನಿ ಸೊಸಿ ಮಾಡ್ಕೊಳಕ್ ಮನಸ್ಸ ಇರ್ಲಿಕ್ಕಂದ್ರ ನಮ್ಮ ಅವ್ವ ಅಪ್ಪನ ಹೊಲ ಮನಿ ನಮ್ಗೆ ಕೊಟ್ಬಿಡು, ನಾವೆಲ್ಲರೂ ಚಲೋ ಮನಿ ನೋಡ್ಕೋತೀವಿ.
ಯಾಕಲೆ ಮಾವನ ಮನಿ ಕೂಳು ತಿಂದು ಸೊಕ್ಕ ಬಂತ ನಮಗನ ಆಸ್ತಿ? ಎಷ್ಟ್ಲೆ ನಿಮ್ಮ ಆಸ್ತಿ?
ಮಾವ ನೀ ಮಾತಾಡ್ತೆ ಅಂತೇಳಿ ನಿನಗೆ ಇದ್ರಾಗೆ ನಾ ಮಾತಾಡೋದಿಲ್ಲ. ನನಗೇನು ಹೊಲ ಮನಿ ಬೇಡ, ಸುಮ್ ಸಿಟ್ಟಿಗೆ ಅಂದಿನಿ. ನಮ್ಮ ಜ್ಯೋತಿನ ಒಬ್ಬಾಕಿನ ಮನಿ ಸೊಸಿ ಮಾಡ್ಕೋ, ಆಟ ಸಾಕ್ ನನಗ.
ಆಕಿನ ನನ್ನ ಮನಿ ಸೊಸಿ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿಲ್ಲ, ಒಳ್ಳೆ ಮಳೆ ಬರೀ ಅದನ್ನ ಮಾತಾಡ್ತೀಯಲ್ಲಲೇ.
ಅದನ್ನ ಬಿಟ್ಟು ಬ್ಯಾರೆ ಮಾತಿಲ್ಲ ಮಾವ ನನಗ. ಆಕಿನ ಒಟ್ಟ ನಿಮ್ಮ ಮನಿ ಸೇರ್ಸ್ಬೇಕು, ಈ ಮನಿ ಸೊಸಿ ಆಗ್ಬೇಕಿ ಅಟ್ಟ.
ನನ್ನ ಮನಿ ಸೊಸೆ ಆಗ್ಬೇಕಾದ್ರ ತೆಕ್ಕಿಗಟ್ಲೆ ತರಬೇಕು. ಅಕ್ಕತನ್ ನಿನಗ?
ಇನ್ನ ಎಷ್ಟು ಕೊಡ್ಬೇಕು ಮಾವ? ನಮ್ಮ ಅವ್ವ ಅಪ್ಪನ ಆಸ್ತಿನ ನುಂಗಿ ನೀರು ಕುಡ್ದಿ ಅಂತಂದ್ರ ಇನ್ನ ಬೇಕು ಬೇಕಂತಿಲ್ಲ. ಇರಾಕ ನಮಗೇನೈತಿ? ಅದ ಒಂದು ಹಳಿ ಮನಿ ಐತಿ, ಅದನ್ ಬಿಟ್ರೆ ಏನೈತಿ? ಮಾತು ಕೊಟ್ಟಿದ್ ನಿನಗೆ ತರಕಿತ್ತಂದ್ರ ಮಾತಿನಂಗಾಟ್ ನೋಡ್ಕೊ, ನಮ್ಮ ಕೈಲೇನು ಕೊಡೋದಾಗುದಿಲ್ಲ. ಹ್ಮ್ ಕಳ್ಳ ಬಳ್ಳಿ ಬಿಡಾಕ್ ಬರ್ದಿಲ್ಲ, ಆಕಿನ ಒಬ್ಬಾಕಿನ ಮನಿ ತುಂಬಿಸೋ.
ನನಗಿರಾವ ಒಬ್ನ ಒಬ್ಬ ಮಗ, ಹತ್ತೂರವರು ಕನ್ಯೆ ಕೊಡ್ಬೇಕಂತ ತಾ ಮುಂದು ನಾ ಮುಂದು ಅಂತ ಬೆನ್ನ ಹತ್ಯಾರ. ಸುತ್ತಲೂ ಇಪ್ಪತ್ತೈದು ಹಳ್ಳಿಯವರು ನಿಂತು ನೋಡ್ಬೇಕು, ಅಷ್ಟು ವೈಭವದಿಂದ ನನ್ನ ಮಗನ ಮದ್ವೆ ಮಾಡ್ಬೇಕಂತ ನಾ ವಿಚಾರ ಮಾಡೇನಿ. ಅಂತಾದ್ರಾಗ ತಿರ್ಗ ಮುರುಗಿ ಇದ್ರಾಗ ಹೊಳ್ಳ್ಯಾಡ್ಲ ನಾನು. ಏ ಆಗ
ಹೊಕ್ಕಿನ ಮಾವ, ಹೊಕ್ಕಿನಳ. ನೀ ಮಾತಾಡಕತ್ತಿಲ್ಲ, ಇದು ನಿನ್ನ ಮಾತಾಡ್ಸಾಕತ್ತೈತಿ, ಅದಕ್ಕೆ ಮಾತಾಡಕತ್ತಿ. ಅದ ನಿಂತಕ್ಕೇನು ಇಲ್ಲಾರಾಗ ನಮ್ಮ ಅವ್ವ ಅಪ್ಪ ನಿನ್ನ ಕೈ ಹಿಡ್ದಾರ ಅನ್ನೋದು ನೀ ಮರ್ತು ಬಿಟ್ಟೀಗ. ಯಾಕ? ಅವ್ರು ಕೊಟ್ಟರು ಶಿವನ ಪಾದ ಸೇರಿದ್ರು, ಇದ್ದವರು ನಿನ್ನ ಪಾದ ಹಿಡಿದು ಅಳುವಂಗ ಪರಿಸ್ಥಿತಿ ಬಂದೈತಿ.
ಏ ಶಿರ್ಸು, ರೊಕ್ಕ ಬೇಕನ? ರೊಕ್ಕ ಬೇಕನ? ಎಷ್ಟು ಬೇಕು ಕೇಳ್ಕೊಡ್ತೇನಿ, ಆದ್ರ ಸಂಬಂಧನ ಮುರ್ಕೊಂಡು ಬಿಡು.
ರೊಕ್ಕದಿಂದ ಸಂಬಂಧ ಮುರ್ಕೊಳ್ಳೋದಿತ್ತಂದ್ರ ನಿನ್ನ ಮನಿ ಬಾಗಲ್ ತಕ ನಾ ಬರ್ತಿದ್ದಿಲ್ಲ ಮಾವ. ನನಗೆ ರೊಕ್ಕ ಬೇಡ, ಸಂಬಂಧ ಬೇಕು. ಕಳ್ಳನ ಮಾವದಿ ಈಟಿದ್ದಾಗಿನಿಂದ ಇಟ್ಟು ದೊಡ್ಡವಂತಕ ಜೋಪಾನ ಮಾಡಿ ನಮ್ಮನ್ನ, ಅದನ್ನೆಲ್ಲ ನಾ ಮರ್ತಿಲ್ಲ. ಯಾಕಂದ್ರ ಒಂದು ತುತ್ತು ಅನ್ನ ಹಾಕಿ ನೀ ಮರ್ತಿ, ನಮ್ಮ ಅವ್ವ ಅಪ್ಪ ನಿನಗೆ ಒಂದು ತುತ್ತು ಅನ್ನ ಹಾಕಿದ್ರು.
ಇವತ್ತು ನನ್ನ ಎದುರಿಗೆ ಮಾತಾಡಿದ ಮಗ ಇವ, ನಾಳೆ ಊರು ಹಿರಿಯರನ್ನ ಕೂಡಿಸಿ ಹಾ ಮಾತಾಡೋ ಮಗನ ಇವ. ಅದಕ್ಕಿಂತ ಮೊದಲ ನನ್ನ ಮಗ ಒಂದು ಗುದ್ದಿ ಕತ್ ಬಿಡ್ತೇನೆ. ಅವಾಗ ಏನ್ ಮಾಡ್ಕೊಂತಾನ ಮಾಡ್ಕೊ. ನಿನ್ನ ಗಂಡ ಏನವ, ಯಾರ್ ಕೂಡಿ ಹೆಂಗ ಮಾತಾಡ್ಬೇಕು ಹೆಂಗ ಬಿಡ್ಬೇಕು ಅನ್ನೋದು ಗೊತ್ತೇ ಇಲ್ಲ ನಮಗ. ಅಂದ್ರ ಆಕಿನ್ ತಗೊಂತೇವೆ ಅಂತ ಹೇಳಿ ನಾವು ಮೊದಲಿರ್ತ ಮಾತು ಕೊಟ್ಟಿದ್ವಿ ನಿಮಗ.
ಮಾವ್ ಅಂತೇಳಿ ಸ್ವತಃ ಮಾಡಿ ಮಾತಾಡ್ಯಾರ. ಅಲ್ಲ, ನಿಮ್ಮನ್ ಬಿಟ್ಟು ಮತ್ತಾರದಾರ ಅವ್ರಿಗೆ ಹೇಳಾಕ ಕೇಳಾಕ?
ಸ್ವತಃ ಮಾಡಿ ನೂರು ಮಾತಾಡ್ಲಿವಾ, ನಾನು ತಡ್ಕೊಂತೇನಿ. ಆದ್ರ ಸ್ವತಃ ಮಾಡ್ಕೊಂಡು ಬೀಗ್ತನ ಬೆಳಸಾಕ ಬಂದ್ರ ನಾ ಕೇಳೋ ಮಗ ಅಲ್ಲ.
ಜ್ಯೋತಿನಿ ನಿಮ್ಮನೆ ಸೊಸಿ ಅಂತೇಳಿ ನಂಬಿಕೊಂತಾಳ. ಇವತ್ನ ಹಿಂಗ್ ಮಾತಾಡಿದ್ರ ಹೆಂಗ್ರಿ?
ಏ ಹುಡುಗಾಟಿಕೆ ಒಳಗ ಅವರಪ್ಪ ನಾನು ಮಾತಾಡಿದ್ವಿ, ಅದು ಮಾತಾಡಿದ್ದೆ ಹುಡುಗಾಟಿಕೆ ಅದ. ಅಲ್ಲ ಸ್ವಲ್ಪ ವಿಚಾರ ಮಾಡ, ನಿಮಗ ನಮಗ ಬೀಗ್ತನ ಆಕತನ? ಏಯ್ ನನ್ನ ಅಂತಸ್ತೇನ ನಿಮ್ಮ ಅಂತಸ್ತೇನ?
ಅಲ್ರಿ, ನೀವ ಹಿರಿಯರಾಗಿ ಹಿಂಗ್ ಮಾತಾಡಿದ್ರ ಹೆಂಗ್ ನಡಿತೈತಿ ಹೇಳ್ರಿ? ಆಸ್ತಿ ಅಂತ ಹಿಂಗ ಕಡಿತನಕ್ ಇರ್ತೈತೇನ್ರಿ?
ಉಳಿಸ್ಕೊಂಡು ಹೋದ್ರೆ ಕಡೆ ತನಕನ ಉಳಿತೈತಿ. <laughs> ನೋಡುವ, ನಿಮ್ ಮಾತಿಗೆ ಮಳ್ಳಾಗಿ ನಾ ಬೀಗ್ತನ ಮಾಡಿದ್ನಿ ಅಂದ್ರ ಹಿಂಗ ಹೋದೇನ್ ನಾನು.
ನೀವೇನಾರ ತಿಳ್ಕೋರಿ, ಆದ್ರ ಜ್ಯೋತಿ ಒಬ್ಬೇಕ ನಿಮ್ ಮನಿ ಸೊಸಿಯಾಗಿ ಮಾಡ್ಕೊಂಡ್ರ ಬಾಳ್ ಪುಣ್ಯ ಬರ್ತೈತಿ ನೋಡ್ರಿ.
ಹ್ಮ್ ಹ್ಮ್ ಜ್ಯೋತಿನ ನನ್ನ ಮನಿ ಸೊಸಿ ಮಾಡ್ಕೊಂತೇನೆ, ಆದ್ರ ನನಗ ತಕ್ಕಂಗ, ನನ್ನ ಮನಿತನಕ್ಕೆ ತಕ್ಕಂಗ ವರದಕ್ಷಿಣೆ ವರೋಪಚಾರ ತಂದ್ರಷ್ಟ.
ಮಾವ, ಅಪ್ಪ ಏನತ್ತಾನೀಗ?
ದುಡಿದ್ರ ಬಗ್ಗೆ ಒಂದ್ ಮಾತಾಡೋದಿಲ್ಲ. ಅದ ನಮ್ಮ ತಂಗಿ ನಿಮ್ಮ ಮನಿ ಸೊಸಿ ಮಾಡ್ಕೊಂಡ್ರ ಅಲ್ಲಿ ಹತ್ತೈತು ನಿಮ್ಮ ಅಪ್ಪಗ ನನಗ ಕದ್ದಿ. ನಾ ಬಿಡ್ಲಾರ್ದವ, ಅವ ಮನಿ ಸೊಸಿ ಮಾಡ್ಕೊಳ್ಳಾರವ. ಆದ್ರೂ ನೀನು ನಿಮ್ಮಪ್ಪ ಮಾಡೋದು ತಪ್ಪಾಕೈತಿಪ್ಪ. ಹ, ನಮ್ಮ ಅವ್ವ ಅಪ್ಪ ಸಾಯಾಗ ಮಾತು ಕೊಟ್ರತ್ತ, ಆ ಮಾತು ಉಳ್ಸೊಳಕ್ ಏನಾಗತ್ತೆ ನಿಮ್ಮ ಅಪ್ಪಗ?
ನೀನು ಭಾಳ ಒದರಾಡ್ಬೇಡ. ಅವ ಮೊದ್ಲೇ ಹಿಡ್ದು ಹಂಗೆ ಬಂದಾನ. ಇನ್ನು ಹೆಂಗಾರ ಮಾಡಿ ಅವನು ಒಪ್ಪಿಸ್ಬೇಕು?
ಸಂತು, ಸಂಬಂಧ ಭಾಳ ದಿನದೈತಿ, ನಮ್ಮ ತಂಗಿ ಮದುವೆ ಆಗೋದಿಲ್ಲ ಅಂತ ಅನ್ಬೇಡ.
ಏನ್ವಾ ಜ್ಯೋತಿ, ಕಲಿಯಾಕ ಹತ್ತಿದಿ, ಸುಮ್ಮನೆ ಕಲ್ಕೊಂತಿರ್ಬೇಕು. ಅದನ್ನ ಬಿಟ್ಕೊಟ್ಟು ಸಂತೂರ್ಣ ಮದುವೆ ಆಕ್ಕೇನಂತ ಹೇಳಿ ಭಾಳ ಹರಿಯಾಡಕತ್ತಿ ಅಂತ.
ಮಾವ, ನೀವು ನನಗ್ ಸಂತು ಮಾವಾಗ ತಗೋಬೇಕಂತ ಮಾತಾಡಿದ್ರಿಲ್ಲ ಮತ್ತ?
ಯಾರನ್ನ ಯಾರಿಗೆ ತಗೋಬೇಕು, ಯಾರು ಕೂಡ ಯಾರು ಮದುವೆ ಮಾಡ್ಬೇಕು ಅನ್ನೋದು ನನಗೆ ಚಂದ ಗೊತ್ತೈತಿ. ಆ ನನಗ ಪ್ರಶ್ನೆ ಮಾಡುವಷ್ಟು ದೊಡ್ಡ ಕಾಯ್ದೆ ನೀ.
ಇಷ್ಟು ದಿನ ಹಂಗ್ ಮಾತಾಡಿ ಈಗ ಹಿಂಗ್ ಮಾತಾಡಿದ್ರೆ ಏನ್ ತಿಳ್ಕೊಬೇಕ್ ಮಾವ ನಾವ?
ಹಂಗ ನೀ ಈ ಮನಿ ಸ್ವಚ್ಛನ ಆಗ್ಬೇಕನ್ನೋದಿತ್ತು ಅಂತಂದ್ರ ನಿಮ್ಮ ಅಣ್ಣಗೆ ಹೇಳು, ನಮ್ಮ ವಜನಿಗೆ ತಕ್ಕಂಗ ವರದಕ್ಷಿಣೆ ವರೋಪಚಾರ ಕೊಡು ಅಂತ.
ನಿಮ್ ಕೈಯಾಗ ಆಡ್ ಬೆಳ್ದಿ ಮಾವ ನಾವ, ನಮ್ ಪರಿಸ್ಥಿತಿ ನಿಮ್ಗ ಗೊತ್ತೈತಿ. ತಂದ್ ಕೊಡು ಅಂದ್ರ ಎಲ್ಲಿಂದ ತಂದ್ ಕೊಡ್ಬೇಕ್ ಮಾವ ನಾವು?
ಹಿಂಗ ಹತ್ತು ಕರೆದು ಮಾತಾಡಿದ್ರೆ ನಿಮ್ಮ ಮಾವನ ಕಳ್ಳ ಕರಿಗೆ ನೀನು ಸ್ವಚ್ಛ ಮಾಡ್ಕೊಂತಾನ ಅಂತ ತಿಳ್ಕೊಂಡಿ ನೀನು? ತಂದು ಕೊಡಕ್ಕಾಗ್ಲಿಕ್ಕಂತಂದ್ರ ಈ ಮನಿ ಸೊಸಿ ಆಗೋದನ್ನ ಮರ್ತು ಬಿಡು.
ಮತ್ತ ನೀವು ನಮ್ಮ ಅಪ್ಪ ಅವ್ವ ಕೊಟ್ಟ ಮಾತು?
ಏಯ್, ನಿಮ್ಮವ್ವ ಅಪ್ಪ ಬದುಕ್ಯಾರನ ಇದನ್ನೆಲ್ಲ ಕೇಳಾಕ? ಏ, ಚಂದ ಕಲಿಯಾಕತ್ತಿದಿ, ಕಲ್ಕೊಂತ ಹೋಗ, ಇಲ್ಲಿದ್ದ ಹೇಳಾಕ ಬರಬೇಡ. ನಡಿ ಮನೆಗೆ ನಡಿ. ಏನದೀದಿ, ಎಷ್ಟು ಜಿಗದ್ ಮಾತಾಡ್ತೀಯ?
ನಮ್ಮ ಅಣ್ಣನ್ ಕೂಡಾಗ ಮಾತಾಡ್ತೀನಿ ನಾನು.
ಮಾತಾಡೋಗ.
ನಂದೇನು ವಿಚಾರ ಇಲ್ರಿ, ನಮ್ಮ ಅಪ್ಪ ಹೆಂಗ ಹೇಳ್ತಾನೋ ಹಂಗ. ನನ್ ಜೋಡಿ ಮಾತಾಡ್ದ ನಮ್ಮ ಅಪ್ಪನ ಜೋಡಿ ಮಾತಾಡ್ಬಿಡ್ರಲ್ಲ.
ಅಲ್ಲ, ಕುಂತ್ರ ನಿಂತ್ರ ನಿಮ್ಮಪ್ಪ ಬರೀ ರೊಕ್ಕದ ಬಗ್ಗೆನೇ ಮಾತಾಡ್ತಾನ. ಜ್ಯೋತಿನ್ ಮನಿ ಸೊಸಿ ಮಾಡ್ಕೊ ಅಂತಂತಂದ್ರ ಬಾಯಿಗ್ ಬಂದಂಗ ಮಾತಾಡ್ತಾನ.
ಸಂತು, ದೊಡ್ಡ ಮಾವನ್ ಮ್ಯಾಲ ಹಾಕಿದ್ರ ಹೆಂಗ?
ಜ್ಯೋತಿ, ನೀನ್ ಮದುವೆ ಯಾಕ ನನಗೂ ಇಷ್ಟ ಐತಿ, ಆದ್ರೆ ಅಪ್ಪ ಹೇಳ್ದಂಗೆ ಕೇಳ್ಬೇಕಲ್ಲ. ಅಪ್ಪಗಿದ್ರಿ ಅಂದ್ರೆ ಮಾತಾಡಿವ ನಾವು.
ನಿಮ್ಮಪ್ಪಗಂತ ಈಕಿನ ಮನಿ ಸೊಸಿ ಮಾಡ್ಕೊಳಕ ಒಟ್ಟ ಮನಸ್ಸಿಲ್ಲ ಅಂದ್ರ ನಿಮ್ಮಪ್ಪ ಈಕಿನ ಮದ್ವಿ ಮಾಡ್ಕೊಳಕ್ ಬ್ಯಾಡ ಅಂತಂದ್ರ ನೀ ಬಿಡ್ತಿ ಅಂದಂಗಾತ.
ನೋಡ್ರಿ, ನಮ್ಮ ಅಪ್ಪನ ಮೊದಲು ಒಪ್ಪಿಸ್ರಿ. ನಮ್ಮ ಅಪ್ಪ ಹ್ಞೂ ಅಂದ್ರೆ ನಾ ಏನಕ್ಕಿನ ಮದುವೆ ಹಾಕಿನಿ.
ನಮ್ಮ ಅಪ್ಪ ಅವ್ವ ಸಾಯಿ ಹೊತ್ನ್ಯಾಗ ನಿಮ್ಮ ಅಪ್ಪಗ ಮಾತ್ ಕೊಟ್ಟಾರ್ರಿ, ನೆನಪಿರ್ಲಿರಿ.
ಅದು ನನಗೂ ಗೊತ್ತೈತಿ ಜ್ಯೋತಿ, ಆದ್ರೆ ನಮ್ಮಪ್ಪ ಈಗ ನನ್ನ ಮಾತ ಕೇಳಲ್ಲ. ಈಗ
ಸಂತು, ನೀನ್ ನೋಡಿದ್ರೆ ನಿಮ್ಮ ಅಪ್ಪನ ಮ್ಯಾಗ್ ಹಾಕೋದು, ನಿಮ್ಮಪ್ಪ ನೋಡಿದ್ರೆ ನಿನ್ ಮ್ಯಾಗ್ ಹಾಕೋದು, ಇದು ಯಾಕಣಂಗ್ ಸರಿ ಕಾಣವಲ್ದು. ಈಕಿನ ಸುಮ್ಮ ನಿಮ್ ಮನಿ ಸೊಸಿ ಮಾಡ್ಕೋರಿ.
ನನ್ನ ಮುಂದೆ ಮಾತಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಇದ ಗಟ್ಟಿತನದಿಂದ ನಮ್ಮ ಅಪ್ಪನ ಮುಂದೆ ಮಾತಾಡ್ರಿ.
ಒಪ್ಪಿಸ್ತೀವಿ, ನಿಮ್ಮ ಅಪ್ಪನ್ನ ಒಪ್ಪಿಸ್ತೀವಿ, ಆದ್ರ ತಾಳಿ ಕಟ್ಟೆ ಕೈ ನಿನ್ನೂ ಅದಾವು, ನೆನಪಿರ್ಲಿ.
ನೋಡ್ಪ ಶಿರ್ಸು, ನಿನ್ನ ತಂಗಿ ಮದುವೆನ ವೈಭವದಿಂದ ನಾನಾ ಖರ್ಚು ಮಾಡಿ ಮಾಡ್ತೇನೆ, ಒಳ್ಳೆ ವರಾನು ಹುಡುಕ್ತೇನೆ. ಆದ್ರ ನನ್ನ ಮನೆ ಸೊಸಿ ಮಾತ್ರ ಮಾಡ್ಕೊಳ್ಳೋದಿಲ್ಲ, ತಿಳ್ಕೊ.
ಮಾವ, ನಾನು ಜ್ಯೋತಿನ ಹಾದಿ ಮ್ಯಾಗ ಬಿದ್ದಾಳೇನ? ನನ್ನ ತಂಗಿನ ದಿಕ್ಕಿಲ್ಲರಾಕೇನ? ಮಾವ, ಮನಸ್ಸು ಮಾಡಿದ್ರ ಹೌದನಂತ ವರಗಳು ನಮ್ಮ ತಂಗಿನ ಹುಡ್ಕೊಂಡ್ ಬರ್ತಾವು. ಯಾಕ ನಾ ನಿಮ್ಮ ಮನಿ ಸೊಸಿ ಮಾಡ್ಬೇಕಂತ ಬಡ್ದಾಡಕತ್ತೀನಿ ಗೊತ್ತೈತೇನ? ನಮ್ಮ ಅವ್ವ ಅಪ್ಪ ನಿಮ್ಮ ಮನಿ ಸೊಸಿ ಆಗ್ಬೇಕಂತ ಕನಸ್ ಕಂಡಾರ. ಅದ್ರ ಸಂಬಂಧ ನೀ ಏನ್ ಮರ ಕೂತ್ರು ನಿಂತ್ರು ಬರೇ ರೊಕ್ಕದ ಮಾತಾಡ್ತಿ. ವರ ಏನ್ ಹುಡ್ಕೋದ್ ಬೇಡ. ನನ್ನ ತಂಗಿ ಗಂಡ ಅಂತಂದ್ರ ಅದು ಸಂತನ ತಿಳ್ಕೊಂಡಾಳ, ನಿನ್ನ ಮಗನ ಅಂತ ತಿಳ್ಕೊಂಡಾಳ. ಅಂದ ಬಳಕ ನಿನ್ನ ಮನಿ ಸೊಸಿನಾಕಿ ಹೊರಗಿನ ವರ ಹುಡುಕ್ತಾನತ್ತ, ಹೊರಗ್ ಮದ್ವಿ ಕರ್ಸ್ಕೊಂಡ್ ಅಂತ. ಅದೇನ್ ಬ್ಯಾಡ ನಮಗ.
ಮತ್ತ ಅದ ಮಾತಲ್ಲಿ ನೀ ಅದನ್ನ ಅನ್ನೋದು, ನಾ ಇದನ್ನ ಅನ್ನೋದು, ಒಳ್ಳೊಳ್ಳೆ ಅದಾನ ಅಲ್ಲೇ ಕುಟ್ಕೊಂತ ಕುಂಡ್ರದನ, ಅಲ್ಲೇ ಬರೀ ಅದನ್ನ ಮಾತಾಡ್ತೀಯಲ್ಲ, ಅಲ್ಲೇ ಅದನ್ನ ಕುಟ್ಕೊಂತ ಕುಂತೀಯಲ್ಲ. ಏ ಬೇ, ಈಗ ನನ್ನ ಮನಿ ಆದ್ರೆ ಏನಾತು, ಮತ್ತೊಂದು ಮನಿ ಆದ್ರೆ ಏನಾತು? ಒಟ್ಟಿನ ಮೇಲೆ ಒಂದು ಮನೆಗೆ ಆಕಿ ಸೊಸೆಯಾಗಿ ಹೋಗಿ ಹೊಕ್ಕಳ, ಮಾತು ಮುಗೀತು. ಮತ್ತ್ಯಾಕ ಅದನ್ನ ಕೊಡ್ತೀರ ಕಾರಣ?
ರೀ, ಕಾಕಾರ ಅನ್ನೋದು ಬರಾಬರಿನ ಐತಿ. ಆಕಿನ್ ಬಾಸಿಂಗ್ ಬಾಳ ಎಲ್ಲಿ ಕೂಡ್ ಬರ್ತೈತಿ, ಅವ್ರ ಮನೆಗೆ ಸೊಸೆಯಾಗ ಹೊಕ್ಕಾಳ್ ಬಿಡು. ಸುಮ್ನೆ ಯಾಕ ಮಾತಿ ಮಾತಾಸ್ತೀರಿ?
ಇದಪ್ಪ ರಾಜಮಾತ.
ಏನ್ ಅವ್ರ ಮಾತು ಬರಬರ ಅಂತ್ಯಾ? ನಮ್ಮ ಅವ್ವ ಅಪ್ಪ ಸಾಯಿ ಹೊತ್ನ್ಯಾಗ ನಿನ್ನ ಮಕ್ಕಳನ್ನ ಚಂದ ನೋಡ್ಕೋತೀನಿ, ನಿನ್ನ ಮಗಳನ್ನ ನಮ್ಮ ಮನಿ ಸೊಸಿ ಮಾಡ್ಕೋತೀನಿ ಅಂದ ನಾಲಿಗೆ ಅವತ್ತಿನ ದಿನಕ್ಕ ನಾಲಿಗೆ ಇತ್ತೇನು ಕೆರವಿತ್ತು ಕೇಳ ಮಾವನ. ಸುಮ್ಮನೆ ಅವ್ರ ಮನಿ ಸೊಸಿ ಇವ್ರ ಮನಿ ಸೊಸಿ ಬೇಡ, ನನ್ನ ತಂಗಿ ಇವ್ರ ಮನಿ ಸೊಸಿನ ಆಗ್ಬೇಕ.
ಲೇ ಶಿರ್ಷ, ಊರಾರು ಮುಂದನ್ನು ನಾನು ಒಗದು ಮಾತಾಡ್ತಿ, ನನ್ನ ಎದುರಿಗೂ ನಾನು ಒಗದು ಮಾತಾಡ್ತಿ. ಹಿಂಗಾದ್ರೆ ಇಲ್ಲೋಡ ಮಗನ, ಬಾಳ ತ್ರಾಸ ಆಕತ್ಯ.
ಇನ್ ಮ್ಯಾಗ ನಿತ್ತವಂಗ ಯಾವ್ದೂ ತ್ರಾಸಲ್ ಮಾವ.
ಮಾತ ಪಾಲ್ಸೋಂಗ ಏನು ವಾಜ್ಯನೂ ಅಲ್ಲ ಮಾವ. ಆದ್ರ ನೀ ತಿಳ್ಕೊ ಈ ಮಾತ, ನನ್ನ ತಂಗಿನ ನಿನ್ನ ಮನಿ ಸೊಸಿ ಮಾಡ್ಕೊಳಿಕ್ಕಂದ್ರ ನಿನಗ್ ಭಾಳ ತ್ರಾಸ ಆಕೈತಿ.
ಆಗುದಿಲ್ಲ ಆಗುದಿಲ್ಲ ಅಂದ್ಯಾ? ನನ್ನ ಮಗ್ಗ ತಾಳಿ ಕೊಟ್ಟಿ ಕಡೆದು ದೊಡ್ಡ ಮನಿತನದ ಕನ್ಯೆ ಹೊಲದ ಬಂದೈತಿ, ಮನಿ ಮಠ ಬಾಗಲಕ ಬಂದೈತಿ. ಅದ ಕನ್ಯೆನ ನಾ ಮನಿ ತುಂಬಿಸ್ಕೊಳಮ. ಇವೆಲ್ಲ ನಡೀದ ಮಾತ ಹೋಗ್ರಿ.
ನಿನ್ನ ಮಾತು ಹೆಂಗೈತಿಪ್ಪ ಅಂದ್ರ ಉಣ್ಣು ಅನ್ನ ಕಾಲಿಲ್ ಒದ್ದ ನೀ ಹಾಕೊಂಡ್ ತಿನ್ನೋ ಪರಿಸ್ಥಿತಿ ಬರ್ತೈತಿ. ಈಗ ನನ್ನ ತಂಗಿ ಮಹಾಲಕ್ಷ್ಮಿ ಇದ್ದಂಗ, ಆಕಿ ನಿನ್ನ ಮನಿಗೆ ಸೊಸಿಯಾಗಿ ಬಂದ್ಲ ಅಂದ್ರ ನಿನ್ನ ಮನಿ ದೈವ ತೀರ್ತೈತಿ. ಮಾವ ಏನ್ ಮಾತಾಡ್ತಿ ಮಾತಾಡ, ಆದ್ರ ಈ ಜೀವ ಬದುಕಿರೋ ಮಠ ನಮ್ಮ ಅವ್ವ ಅಪ್ಪನ ಕನಸಿನ ತಕ್ಕಂಗ ಏನಾರ ಹಾಕಾಗಲ್ಯಾಕ ನನ್ನ ತಂಗಿನ ನಿಮ್ಮ ಮನೆ ಸೊಸಿ ಮಾಡತೀನಿ. ಏ ಬರ್ಲೆ ಒಳ ಬಾ.
ಏನಿಲ್ವಾ, ಬಿಸಿ ರಕ್ತ ಮಾತಾಡ್ಸಾಕತ್ತೈತಿ. ದುಡ್ಕೊಂಡ್ ತಿನ್ನೋದು ಗೊತ್ತಿಲ್ಲ, ಮಾಡ್ಕೊಂಡು ತಿನ್ನೋದು ಗೊತ್ತಿಲ್ಲ, ಮಾತಾಡ್ತಾ ನಮಗ ಜಿಗ ಜಿಗದ ಅಂತ.
ಅವ್ರ ತಂಗಿ ಮ್ಯಾಗ ಬಾಳ್ ಜೀವ್ರಿ, ಅವ್ರ ತಂಗಿದೊಂದ ಅವ್ರಿಗೆ ಚಿಂತಿ.
ಬರೀ ತಂಗಿ ಚಿಂತಿನ ಮಾಡ್ಕೊಂತ ಕುಂತ್ರ ಸಂಸಾರ ಚಿಂತೆ ಯಾರು ಮಾಡವರು? ನಿನ್ನ ಚಿಂತೆ ಯಾರು ಮಾಡವರು? ಅದನ್ನ ಮೊದಲು ವಿಚಾರ ಮಾಡು. ಅಂದ್ರ ನಾ ಹೇಳಿದ್ದ ತಿಳಿತಿಯಲ್ಲ ನೀನು. ನೋಡು, ಈ ಮಗ್ಗ ಬರೇ ತನ್ನ ತಂಗಿ ಚಿಂತಿನ, ಆಕಿನ ಓದ್ಸೋದು, ಆಕಿ ಮದುವೆ ಮಾಡೋದು ಅಷ್ಟ. ಆದ್ರ ಈ ಮಗನ ಮದುವೆ ಮಾಡಿದವ್ರು ಯಾರು? ನೀನು ಹುಡುಕಿ ತಂದೆ ಈ ಮಗ್ಗ ಮದುವೆ ಮಾಡಿದೆ, ಅದ್ರ ಖರ್ಚು ನಾನಾ ಕೊಟ್ಟೆ ಅಂತ ಸ್ವಲ್ಪ ಖಬರ್ ಐತೆ ಈ ಮಗ. ಹೋಲಿ ಬಿಡವ, ನಂದು ಹಾರಿಗೆಡದ್ ಹೋಗ್ವಲ್ದಕ್ಕ. ನಿನ್ನ ಬಗ್ಗೆ ನೀ ಚಿಂತೆ ಮಾಡ್ಕೋಬಾರ್ದ. ಹಿಂಗ ಹೊಂಟ್ ಬಿಟ್ರೆ ನಾಳೆ ಹೆಂಗ ನಿನ್ನ ಬದುಕು? ಯವ್ವ ತಂಗಿ, ನಾಳೆ ನಿನ್ನ ಕೈಯಾಗ ಚಿಪ್ಪು ಚಿಪ್ಪು ಕೊಡ್ತಾನ, ಎಚ್ಚರ.
ಹೌದ್ರಿ ಕಾಕಾರ, ನೀವನ್ನೋ ಮಾತು ಖರೇನ ಅನ್ಸೈತಿ.
ನೋಡುವ, ನನ್ನ ಮಾತು ನೀ ಕೇಳೋದಾತಂದ್ರ ಮೊದಲ ಆಕಿನ ಮನ್ಯಾಗಿಂದ ಹೊರಗ ಅಂದ್ರ ನಿನ್ನ ಬಾಳು ಸುಖದಾಗಿರ್ತೈತಿ. ನೋಡ್ಬೇ ತಂಗಿ, ಇದ್ರಾಗ ನಂದೇನಿಲ್ವಾ ಯವ, ಎಲ್ಲ ನಿನ್ನ ಸಂತೋಷಕ್ಕಾಗಿ ಹೇಳಾಕತ್ತೇನೆ ನಾನು. ಹ್ಮ್ ತಂಗಿ, ವಿಚಾರ ಮಾಡೋದ್ರಾಗ ಏನು ಹುರುಳಿಲ್ಲ. ನೋಡು, ನಿನ್ನ ಕಾರ್ಯ ನೀ ಮುಂದುವರ್ಸು, ನಿನಗ ನಾ ಕೈ ಜೋಡಿಸ್ತೇನೆ. ಮತ್ತಿನ್ನೇನ? ಆ.
ಅಲ್ಲ ಕಾಕಾರ ಎಷ್ಟು ಚಂದಂಗ ತಿಳಿಸಿ ಬುದ್ಧಿ ಹೇಳಾರ ನಿಮಗ. ಮದ್ವಿ ಖರ್ಚು ಎಷ್ಟೇ ಬಂದ್ರು ನಾನ ನೋಡ್ಕೊಂತೀನಿ ಅಂತ ಹೇಳಿ. ಅಲ್ಲೇ ಬೇರೆಯವ್ರ ಮನೆಗೆ ಸೊಸೆಯಾಗ ಹೋಗ್ತಾ ತಗೋರಿ, ನೀವ್ಯಾಕ ನಿಮ್ಮ ಮಾವನ ಮನೆಗೆ ಸೊಸೆಯಾಗ ಹೋಗ್ಬೇಕಂತ ಹೇಳಿ ಎಷ್ಟ್ ಕಿರಿಕಿರಿ ಮಾಡಾಕತ್ತೀರಿ?
ಕಿರಿಕಿರಿ ಮಾಡಾಕತ್ತಿದ್ದು ನನ್ನ ಸಂಬಂಧ ಅಲ್ಲ, ಆ ಮನಿಗೆ ಹೋದ್ರೆ ನನ್ನ ತಂಗಿ ಚಂದ ಇರ್ತಾಳ ಅನ್ನೋ ಸಂಬಂಧ ಅಲ್ಲ, ನಮ್ಮ ಅವ್ವ ಅಪ್ಪ ಸಾಯುವತ್ನ್ಯಾಗ ನಮ್ಮ ಅವ್ವ ಕೊಟ್ಟ ಮಾತಿನ ಸಂಬಂಧ. ಹ್ಮ್ ನಮ್ಮ ಅವ್ವ ಅಪ್ಪ ಸಾಯುವತ್ನ್ಯಾಗ ನಿನ್ನ ಮಕ್ಕಳನ್ನ ಚಂದ ನೋಡ್ಕೋತೀನಿ ಎಲ್ಲ ಆಸ್ತಿ ಬರ್ಸೋಣಲ್ಲ, ಆ ಅರುವ ಈಗ ಇಲ್ಲಿ ಇವಂಗ.
ನಮ್ಮವ್ವ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರ ನನ್ನ ತಂಗಿ ಆ ಮನಿಗೆ ಸೊಸಿ ಆಗಬೇಕ.
ಅಲ್ಲ, ನಿಮ್ಮಪ್ಪ ಅವ್ವ ಸತ್ತ ಇಪ್ಪತ್ತು ವರ್ಷ ಆತ, ಅದನ್ನ ಯಾಕ್ ಹಿಂಗ್ ಮಾತಾಡ್ತೀರಿ?
ಅವ್ವ ಅಪ್ಪ ಸತ್ತು ಎಷ್ಟೋ ವರ್ಷ ಆದರೂ ಅವ್ರ ಮಕ್ಕಳು ನಾವು, ಅವ್ರ ಮಾತು ನಾವು ಪಾಲಿಸ್ಬೇಕ. ನಮ್ಮ ಸಂಬಂಧ ಜೀವ ಸಣ್ಣ ಮಾಡ್ಕೊಂಡು ಸತ್ತಾರ ಅವರು. ಈ ಮಾತಿನ ಏನ್ರ ಅಂದ್ರೆ ನೀನು ತೊಗಲನ ಸುಲಿತೀನಿ.
ಜ್ಯೋತಿ ಮದ್ವಿ ಮತ್ತೊಂದ್.
ಏಯ್, ಸಾವಿರ ಮಂದ್ಯಾಗ ಸಾವಿರ ಸಲ ಕೇಳಿದ್ರು ಒಂದ ಮಾತು ಹೇಳೋದು, ನನ್ನ ತಂಗಿ ಆ ಮನಿ ಸೊಸಿನ, ನನ್ನ ತಂಗಿ ಸಂತುನ ಹೆಂತಿನ. ನೀ ಯಾರ್ದ್ರ ಮಾತು ಕೇಳಿ ಇಲ್ಲಿ ನನ್ನ ಕಿವಿ ಓದಾಕತ್ತಿ ಅಂದ್ರ ನಿನ್ನ ಜೀವನ ಹೈರಾಣ್ ಬೀಳ್ತದ. ನಡಿ ಮನೆಗೆ, ಮಾಡೋದಾಗ ಮಾಡೋಬಿಟ್ಟು ಮಾತಾಡಕ್ ಬಂದೆ.
ನಮ್ಮ ಅಪ್ಪನ ಮ್ಯಾಗ ನನಗೆ ಅಂಜಿಕಿಲ್ಲ, ಯಾಕಂದ್ರೆ ನಾ ದೇವ್ರ ನಂಬಿ ನಿನ್ಗೆ ತಾಳಿ ಕಟ್ಟಾಕತ್ತೀನಿ.
ನಮ್ಮವ್ವ ಅಪ್ಪನ ಕನಸು ನನಸು ಮಾಡಿದ್ರಲ್ಲ, ಅಷ್ಟು ಸಾಕು ನನಗೆ.
ಒಂದು ವೇಳೆ ನಮ್ಮ ಅಪ್ಪ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ರು ನೀ ನನ್ನ ಜೊತೆನೇ ಬರ್ತಿಲ್ಲ?